ಆತ್ಮೀಯ ವೀಕ್ಷಕರೇ, ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಇವತ್ತು ಒಂದು ಅದ್ಭುತ ಒಂದು ಪವಾಡದ ವಿಚಾರವಾಗಿ ವಿಶ್ಲೇಷಣೆಯನ್ನು ಮಾಡೋಣ. ಪವಾಡವಾದರೂ ಜನರು ಅದನ್ನು ಕಣ್ಣಿಂದ ನೋಡಿದ್ದಾರೆ, ಆ ಶಕ್ತಿಯನ್ನು ತಿಳಿದಿದ್ದಾರೆ. ಅದು ಬೇರೆ ಯಾವುದೂ ಇಲ್ಲ. ಇತ್ತೀಚೆಗೆ ತಾನೇ ಕೆಲವು ದಿನಗಳ ಹಿಂದೆ, ಅಂದರೆ ನಿನ್ನೆ ಮೊನ್ನೆ ತಾನೇ ಉರುಮಾರಮ್ಮ ಹಾಗೂ ಮಾದೇವಮ್ಮರವರ ಜೋಡಿ ಹಬ್ಬ ಮುಗೀತು, ಅಂದರೆ ಕೊಂಡೋತ್ಸವ ಮುಗೀತು. ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಟಿ ಮಲ್ಲಿಗೆರೆ ಗ್ರಾಮದ ಈ ಜೋಡಿ ಹಬ್ಬದ ಕೊಂಡೋತ್ಸವಕ್ಕೆ ಇದರ ಒಂದು ಉಸ್ತುವಾರಿ, ಅಂದರೆ ಆ ಕೊಂಡವನ್ನು ಆಯಿಸುವಂಥ ಒಂದು ಜವಾಬ್ದಾರಿ ನಮ್ಮ ಸೂನಗನಹಳ್ಳಿಯ ವರದರಾಜ ಸ್ವಾಮಿಯ ಬಸಪ್ಪನ ಒಂದು ನೇತೃತ್ವದಲ್ಲಿ ಈ ಒಂದು ಕೊಂಡೋತ್ಸವ ನಡೀತದೆ. ಅಂದರೆ ಅಲ್ಲಿಗೆ ಪುರದ ಬಸವೇಶ್ವರ ಸ್ವಾಮಿಯ ಪೂಜೆಯೂ ಸಹ ಇರ್ತದೆ, ಜೊತೆಯಲ್ಲಿ ಈ ವರದರಾಜ ಸ್ವಾಮಿಯ ಬಸಪ್ಪನಿರ್ತದೆ. ನೋಡಿ, ಪ್ರಕೃತಿಯಲ್ಲಿ ಏನೆಲ್ಲ ವಿಸ್ಮಯ, ಎಲ್ಲ ಅವನ ಆಟ. ನಿಜವಾಗ್ಲೂ ಇದನ್ನು, ಈ ಮಾತನ್ನು ನಂಬಲೇಬೇಕು. ನಂಬುವುದ್ರ ಜೊತೆಗೆ ಅದನ್ನು ಕಣ್ಣಿಂದ ನಾವು ನೋಡಿರ್ತಕ್ಕಂಥ ಹಲವು ವಿಚಾರಗಳನ್ನು ನಿಮ್ಮ ಮುಂದೆ ಒಂದು ವಿಸ್ಮಯ ರೂಪದಲ್ಲಿರ್ತಕ್ಕಂಥ ವಿಚಾರನ ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಸೂನಗನಹಳ್ಳಿಯ ಗ್ರಾಮದ ವರದರಾಜಸ್ವಾಮಿ ಬಸಪ್ಪನ ಹಲವು ಒಂದು ಪವಾಡಗಳು ನಡೆದಿದೆ. ಇತ್ತೀಚೆಗೆ ಅದರ ಶಕ್ತಿ ಜಿಲ್ಲೆಯಾದ್ಯಂತ, ಒಂದು ರಾಜ್ಯಾದ್ಯಂತ ವಿಸ್ತರಿಸ್ತಾ ಇದೆ. ನಿಜವಾಗಲೂ ಒಂದು ವಿಸ್ಮಯ ಅಂತಲೇ ಹೇಳ್ಬೋದು. ಆ ವಿಸ್ಮಯಗಳನ್ನು ಹಲವು ಘಟನೆಗಳು ಸಾಕ್ಷಿಯಾಗಿದೆ. ಆದರೆ ಉರುಮಾರಮ್ಮನ ಕೊಂಡೋತ್ಸವದಲ್ಲಿ ಒಂದು ಕೊಂಡದ ಜವಾಬ್ದಾರಿಯನ್ನು ಅವರು ಒಬ್ಬ ಹುಡುಗನೇ ಆಗಿರ್ಬೋದು, ಗುಡ್ಡಪ್ಪ, ಸಣ್ಣವನಾಗಿರ್ಬೋದು, ದೊಡ್ಡವನಾಗಿರ್ಬೋದು. ಆದರೆ ಟಿ ಮಲ್ಲಿಗೆರೆ ಜನಕ್ಕೆ ಒಂದು ಆತಂಕ ಇತ್ತು, ಏನಪ್ಪ ಈ ಸಲ ಉರುಮಾರಮ್ಮ ದೇವಿಯ ಗುಡ್ಡಪ್ಪ ಹೊಸ ಹುಡುಗ, ಚಿಕ್ಕ ಹುಡುಗ ಅಂತ. ಅಂದರೆ ಇದೇ ಸೂನಗನಹಳ್ಳಿಯ ವರದರಾಜಸ್ವಾಮಿಯ ಬಸಪ್ಪನ ಆಯ್ಕೆ ಚೇತನ್ ಎಂಬ ಹುಡುಗ, ಈಗ ಹೊಸದಾಗಿ ಗುಡ್ಡ ಆಗಿರ್ತಕ್ಕಂಥ ಹುಡುಗ. ಆ ಹುಡುಗ ಕೊಂಡ ಇದು ಒಂದು ಆತಂಕ ಜನರಿಗೆ. ಎಲ್ಲ ತಾಯಿ ಉರುಮಾರಮ್ಮ ಮೇಲೆ ಹಾಕಿದರು. ಆದರೆ ಈ ಹಬ್ಬದಲ್ಲಿ ಕೊಂಡೋತ್ಸವದ ಒಂದು ಉಸ್ತುವಾರಿಯನ್ನು ನಮ್ಮ ಸೂನಗನಹಳ್ಳಿಯ ವರದರಾಜ ಸ್ವಾಮಿಯ ಬಸಪ್ಪ ವಹಿಸುತ್ತೆ. ನೀವು ನೋಡಬೇಕು, ಆ ಬಸಪ್ಪನ ಹಲವು ವಿಸ್ಮಯ ಘಟನೆಗಳನ್ನು ನೀವು ಕಣ್ಣಿಂದ ನೋಡಬೇಕು. ಈ ಉರುಮಾರಮ್ಮನ ಹಬ್ಬ ತುಂಬ ವಿಶೇಷ. ಈ ವಿಶೇಷದಲ್ಲಿ ಒಬ್ಬ ಮುಖ್ಯ ಅತಿಥಿಯಾಗಿ, ಅಂದರೆ ಮುಖ್ಯ ಆ ಹಬ್ಬವನ್ನು ನಡೆಸಿಕೊಡುವ ಹಲವು ದೇವರುಗಳ ಒಂದು ಇದರಲ್ಲಿ, ಅಂದರೆ ಪುರದ ಬಸಪ್ಪನ ಜೊತೆಗೆ ವರದರಾಜಸ್ವಾಮಿ ಬಸಪ್ಪನ ಬಸಪ್ಪ ಬರ್ತಾನೆ ಅಲ್ಲಿಗೆ. ಈ ಬಸಪ್ಪ ಹಲವು ಜನರ ಕಷ್ಟ ಸುಖಗಳ ವಿಚಾರವಾಗಿ ಹಲವು ಒಂದು ಪವಾಡಗಳ ರೀತಿ ಭರವಸೆಯನ್ನು ನೀಡ್ತಾರೆ. ಏನಾದರೂ ಒಂದು ವೇಳೆ ಒಬ್ಬ ವ್ಯಕ್ತಿ ಮದ್ಯಪಾನವನ್ನು ಮಾಡಿದರೆ, ಮದ್ಯಪಾನ ಮಾಡುವವನು ಅಲ್ಲಿ ಕುಳಿತಿದ್ದರೆ ಈ ವ್ಯಕ್ತಿ ಮದ್ಯಪಾನ ಮಾಡಿದ್ದಾನೆ ಅಂತ ತಿಳಿದು ಆ ಬಸಪ್ಪ ಅವರನ್ನು ಶಿಕ್ಷೆ ಕೊಡ್ತಾನಲ್ಲ, ಎಷ್ಟು ವಿಸ್ಮಯ ರೀ. ಅದೇ ರೀತಿ ಆತಂಕಕ್ಕಾಗಿರ್ತಕ್ಕಂಥ ಹಲವು ಕೊಂಡೋತ್ಸವಗಳಲ್ಲಿ ಅದರಲ್ಲೂ ನಾವು ಕಣ್ಣಾರೆ ಕಂಡಂಥದ್ದು ಟಿ ಮುಲಿಗೆರೆ ಗ್ರಾಮದ ಉರುಮಾರಮ್ಮನ ಹಾಗೂ ಮಹಾದೇವಮ್ಮರವರ ಜೋಡಿ ಹಬ್ಬದ ಕೊಂಡೋತ್ಸವದಲ್ಲಿ ಆ ಚಿಕ್ಕ ಹುಡುಗ, ಇನ್ನೂ ಚಿಕ್ಕ ಹುಡುಗ, ಆ ಹುಡುಗನಿಗೆ ಒಬ್ಬ ಗುಡ್ಡಪ್ಪ ಅಂತ ಮಾಡಿ ಅವನು ಕೊಂಡವನ್ನು ಆಯ್ಬೇಕಾದ್ರೆ ಒಂದು ಎರಡು ಕೊಂಬಿನಿಂದ ಹಿಂಗೆ ಟಚ್ ಮಾಡಿದ ತಕ್ಷಣ, ಅಂದರೆ ಮುಟ್ಟಿದ ತಕ್ಷಣ ಆತ ಕೊಂಡವನ್ನು ಆಯ್ತಾನೆ ಅಂದರೆ ಎಂಥ ಅದ್ಭುತ ಶಕ್ತಿ ಅಲ್ವೇ. ಅದೇ ರೀತಿ ಹಲವು ಪವಾಡಗಳು ಈಗ ಒಂದು ಸುತ್ತ ಗ್ರಾಮಗಳಲ್ಲಾಗ್ಬೋದು, ಜಿಲ್ಲೆಯಲ್ಲಿ ಹಲವು ವ್ಯಾಜ್ಯಗಳಾಗ್ಬೋದು, ಹಲವು ತೀರ್ಮಾನಗಳನ್ನು ಮಾಡಿದ್ದಾನೆ ನಮ್ಮ ಸೂನಗನಹಳ್ಳಿಯ ವರದರಾಜ ಸ್ವಾಮಿಯ ಬಸಪ್ಪ. ಈಗ ಕೆಲವು ಸಮಸ್ಯೆಗಳು, ಈಗ ಗುಡ್ರು ಬೇಕು, ಒಂದು ದೇವಾಲಯ ಇರ್ತದೆ, ಅಲ್ಲಿ ಗುಡ್ಡಪ್ಪನ ಆಯ್ಕೆ ಮಾಡಬೇಕು. ಈಗ ಈ ಭಾಗದಲ್ಲಿ ಅತ್ಯಂತ ಜನಪ್ರಿಯ ದೇವರಾಗಿ ಅತ್ಯಂತ ಒಂದು ಏನಪ್ಪ ತಡಿಯಪ್ಪ ನಮಗೂ ಒಂದು ಸಮಸ್ಯೆ ಬಂದಿದೆ, ನಾವು ಸೂನಹಳ್ಳಿ ವರದರಾಜಸ್ವಾಮಿ ಬಸಪ್ಪನ ಹತ್ರ ಹೋಗ್ಮ, ಸೂನಹಳ್ಳಿ ಬಸಪ್ಪನ ಹತ್ರ ಹೋಗ್ಮ ಅಂತ ಆಡುಭಾಷೆಯಲ್ಲಿ ಹೇಳೋದೇ ಆದರೆ ಹಲವಾರು ಭಕ್ತಾದಿಗಳು ಬಂದು ಅವರ ಕಷ್ಟ ಸುಖಗಳನ್ನು ಸೂನಹಳ್ಳಿ ಬಸಪ್ಪನ ಎದುರು ತಮ್ಮ ಮೋರೆ ಇಡ್ತಾ ಇದ್ದಾರೆ. ಅದಕ್ಕೆ ಹಲವು ಪರಿಹಾರಗಳನ್ನು ಸಹ ನಮ್ಮ ಸೂನಹಳ್ಳಿಯ ವರದರಾಜಸ್ವಾಮಿ ಬಸಪ್ಪ ಹುಡುಕೊಟ್ಟಿದೆ. ಅದೇ ರೀತಿ ತುಂಬ ಒಳ್ಳೆಯದಾಗಿದೆ. ಅದರ ಜನಪ್ರಿಯತೆ ಯಾವ ಮಟ್ಟಕ್ಕಿದೆ ಅಂತಂದರೆ, ಯಾವುದಾದ್ರೂ ಒಂದು ಹಳ್ಳೀಲಿ ಏನಾರ ಒಂದು ಘಟನೆ ನಡೀಲಿ, ಸೂನಹಳ್ಳಿ ಬಸಪ್ಪನ ಕರ್ಕೊ ಬರುವ. ಈಗ ಸುತ್ತಮುತ್ತಲ ಹಳ್ಳೀಲಿ ಏನು ಗುಡ್ಡಪ್ಪನ ವಿಚಾರವಾಗಿ ಯಾವುದೋ ಒಂದು ಘಟನೆ ಉಂಟಾಯಿತು, ವೈಮನಸ್ಸು ಉಂಟಾಯಿತು, ಅದನ್ನು ತೀರ್ಮಾನ ಮಾಡುವವರೇ ಬಸಪ್ಪ. ನಾವು ಮಾನವರು, ನಾವು ಜಾಸ್ತಿ ಯಾವ್ದಾರು ಒಂದು ತೀರ್ಮಾನ ಆಗಬೇಕು ಅಂದರೆ ಕೆಲವು ತೀರ್ಮಾನಗಳನ್ನ, ಎಲ್ಲ ತೀರ್ಮಾನವಲ್ಲ, ಕೆಲವು ತೀರ್ಮಾನಗಳನ್ನ ನಾವು ಕೋರ್ಟ್ಗೆ ಹೋಗ್ತೀವಿ. ಆದರೆ ಈ ಬಸಪ್ಪನ ಮಹಿಮೆ ಎಂಥ ಅದ್ಭುತ. ಒಂದು ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಒಂದು ತಪ್ಪು ನಡೀಲಿ ಅಥವಾ ಯಾವುದೇ ಒಂದು ಘಟನೆಗಳು ನಡೀಲಿ, ಆ ತಪ್ಪು ಮಾಡಿದವ್ರನ್ನ ಹುಡುಕುತ್ತೆ. ಈ ಒಬ್ಬ ಗುಡ್ಡಪ್ಪ ಈಗ ಒಂದು ದೇವ್ರು ತರಬೇಕು, 10 ಜನ ಇದ್ದಾರೆ, ಎಲ್ಲ ಬಂದು ಕುಣಿತಾ ಇದ್ದಾರೆ ಅಂದರೆ ಏನೋ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಂದಂತೆ ಆವೇಶ ಅಂತ ಏನು ಹೇಳ್ತೀವಿ, ಅವಾಗ ತಮಟೆ ಬರ್ತಾಗ ಒಂದು 5-6 ಜನಕ್ಕೆ ಆವೇಶ ಆಗ್ಬೋದು. ಆದರೆ ಯಾರು ಗುಡ್ಡಪ್ಪ ಅಂತ ತೀರ್ಮಾನ ಮಾಡೋದು ಅತ್ಯಂತ ಕಷ್ಟದ ಕೆಲಸ. ಅಂಥ ಕಷ್ಟದ ಕೆಲಸವನ್ನು ಸುಲಲಿತವಾಗಿ ಮಾಡುವವನೇ ನಮ್ಮ ಸೂನಹಳ್ಳಿಯ ಬಸಪ್ಪ. ಸೂನಹಳ್ಳಿಯ ಬಸಪ್ಪನ ಮಹಿಮೆ ಅಪಾರ.
ನಿಜವಾಗ್ಲೂ ವರದರಾಜಸ್ವಾಮಿ ಬಸಪ್ಪ ಹಲವು ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡೋದ್ರ ಜೊತೆಗೆ ಹಲವು ಘಟನೆಗಳಿಗೆ ಸಾಕ್ಷಿಯಾಗಿದೆ. ಈಗ ಒಂದು ಊರಿನಲ್ಲಿ ಒಂದು ಯಜಮಾನ ಅಂದರೆ ನಾನು ದೊಡ್ಡ ಯಜಮಾನ, ಈ ಗ್ರಾಮೀಣ ಪ್ರದೇಶದಲ್ಲಿ ಯಜಮಾನ್ತನಕ್ಕೆ ಅಂದರೆ ಈ ಸಚಿವ ಸಂಪುಟದಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ, ನನಗೆ ಆ ಖಾತೆ ಬೇಕು ಈ ಖಾತೆ ಬೇಕು ಅಂತ, ನಾನು ಯಜಮಾನ ಆಗಬೇಕು ಅಂತಲೇ ಇಲ್ಲಿ ಏನೂ ಸಿಗದರೂ ಸಹ ಹೋರಾಟ ಮಾಡ್ತಾರೆ ಈ ಗ್ರಾಮಾಂತರ ಪ್ರದೇಶಗಳಲ್ಲಿ. ಈಗ 2-3 ಜನ ನಾನು ಯಜಮಾನ ಆಗಬೇಕು ಯಜಮಾನ ಆಗಬೇಕು ಅಂತ ಅದನ್ನು ತೀರ್ಮಾನ ಮಾಡೋನು ಯಾರಪ್ಪ ಅಂತಂದರೆ ನಮ್ಮ ಫಸ್ಟ್ ಏಟ್ಗೆ ಆ ಗ್ರಾಮದವ್ರಿಗೆ ನೆನಪು ಬರುತ್ತೆ, ಈ ತೀರ್ಮಾನವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವವನೇ ನಮ್ಮ ಸೂನಹಳ್ಳಿಯ ಬಸಪ್ಪ ಅಂತ ಹೇಳ್ತಾರೆ. ಆ ಬಸಪ್ಪನ ಆ ಗ್ರಾಮಕ್ಕೆ ಕರೆದುಕೊಂಡು ಹೋಗಿ ಆ ಗ್ರಾಮದ ತೀರ್ಮಾನ ಮಾಡ್ತಾರೆ. ಇತ್ತೀಚೆಗಂತೂ ಸೂನಹಳ್ಳಿ ವರದರಾಜಸ್ವಾಮಿಯ ಬಸಪ್ಪನ ಪವಾಡ ಜೊತೆಗೆ ಹಲವು ವಿಸ್ಮಯ ಘಟನೆಗಳಿಗೆ ಸೂನಹಳ್ಳಿಯ ವರದರಾಜಸ್ವಾಮಿ ಬಸಪ್ಪ ಹೆಸರುವಾಸಿಯಾಗಿದೆ. ಎಷ್ಟೊಂದು ಜನಪ್ರಿಯತೆ. ಈಗ ಆಡು ಭಾಷೆಯಲ್ಲಿ ಹೇಳುವುದೇ ಆದರೆ, ಏನಾರ ಒಂದು ಕಳ್ತನ ಆಗೋಯ್ತು, ನಾನು ಈಗ ಬಸಪ್ಪನ ಬಿಡ್ತೀನಿ, ಸೂನ್ಗಳಿಗೆ ಹೋಗ್ತೀನಿ, ಬಸಪ್ಪನ ಕೇಳ್ತೀನಿ, ಎಂಥ ಕಳ್ಳರು ಸಹ ಭಯ ಪಡ್ತಾರೆ. ನಿಮಗೆ ಒಂದು ವಿಚಾರ ಗೊತ್ತೋ ಗೊತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ವೀಕ್ಷಕರು ಇದನ್ನು ಸಂಪೂರ್ಣವಾಗಿ ಒಂದು ಕೇಳಿಸ್ಕೊಳ್ಳಿ. ನಿಜವಾಗ್ಲೂ ಇದು ವಿಸ್ಮಯ ಅಂತ ಹೇಳ್ಬೋದು. ನಾವು ಹಲವಾರು ಇತಿಹಾಸವನ್ನು ಓದಿರ್ತೀವಿ. ಸೂನಗನಹಳ್ಳಿ ಗ್ರಾಮದಲ್ಲಿ ಮದ್ಯ ಮಾರಾಟ ನಿಷೇಧ, ಯಾರೂ ಸಹ ಅಲ್ಲಿ ಮದ್ಯ ಮಾರಾಟವನ್ನು ಮಾಡಲು ಸಾಧ್ಯವಿಲ್ಲ. ಇವತ್ತು ಸೂನಗನಹಳ್ಳಿಯ ಗ್ರಾಮ ಈ ಬಸಪ್ಪನ ಮಾರ್ಗದರ್ಶನದ ನಿಯಂತ್ರಣದಲ್ಲಿದೆ. ಹಲವು ಘಟನೆಗಳಿಗೆ ಸಾಕ್ಷಿಯಾಗಿದೆ. ಯಾರೇ ತಪ್ಪು ಮಾಡಿದ್ರೂ ಸಹ ಅವರ ಮನೆಯ ಬಳಿ ಹೋಗಿ ಆ ತಪ್ಪನ್ನು ಒಪ್ಪಿಕೊಂಡು ತನ್ನ ತಪ್ಪಿನ ಅರಿವಾಗಿ ದಂಡ ಕಟ್ಟುವವರೆಗೂ ಸಹ ಬಿಡಲ್ಲ ನಮ್ಮ ಸೂನಗನಹಳ್ಳಿಯ ಬಸಪ್ಪ. ನೋಡಿ ಎಂಥ ಪವಾಡ ಈ ಕಲಿಯುಗದಲ್ಲೂ. ಈಗ ಒಂದು ಬಾರಿ ಕುರ್ಮಾರಮ್ಮನ ಗುಡ್ಡಪ್ಪ ಇಲ್ಲ ಅಂತ ಟೀಮಲಿಗೆರೆ ಗ್ರಾಮದ ಜನ ಮಾತಾಡ್ಕೊಂಡು, ಇಲ್ಲ ಈ ಸಲ ಉರ್ಮಾರಮ್ಮನ ಗುಡ್ಡಪ್ಪನ ಆಯ್ಕೆ ಮಾಡಬೇಕಲ್ಲ, ದೊಡ್ಡ ಸಮಸ್ಯೆ ಆಗೋದಲ್ಲ. ಆಗ ಅವರ ಈ ಸಮಸ್ಯೆಗೆ ಪರಿಹಾರ ಹುಡುಕೊಟ್ಟದ್ದೇ ಸೂನಗನಹಳ್ಳಿಯ ವರದರಾಜಸ್ವಾಮಿಯ ಬಸಪ್ಪ. ಉರುಮಾರಮ್ಮನ ಶಕ್ತಿ ದೇವತೆ. ಈ ಶಕ್ತಿ ದೇವತೆ ಗುಡ್ಡಪ್ಪನ ಆಯ್ಕೆ ಮಾಡುವುದು ಒಂದು ಕಷ್ಟದ ಕೆಲಸ ಅಂತ ಗ್ರಾಮದ ಜನರು ಅಂದ್ಕೊಂಡಾಗ ಸೂನಗನಹಳ್ಳಿಯ ವರದರಾಜಸ್ವಾಮಿ ಬಸಪ್ಪ ಕಾವೇರಿಯ ಒಂದು ಪ್ರದೇಶದಲ್ಲಿ, ಕಾವೇರಿ ನದಿ ಹರಿಯುವಂಥ ಒಂದು ಸ್ಥಳದಲ್ಲಿ ಇವನು ರುಮಾರಮ್ಮನ ಗುಡ್ಡಪ್ಪ ಆಗೋಕ್ಕೆ ಇವನೇ ಯೋಗ್ಯನಾಗಿದ್ದಾನೆ ಎಂದು ಆತನನ್ನು ಗುರುತಿಸುತ್ತೆ. ಎಂಥ ವಿಸ್ಮಯ ಅಲ್ವಾ? ನಾವು ಕಣ್ಣಿಗೆ ಕಾಣುವುದನ್ನು ನಾವು ಪರಿಹಾರ ಮಾಡೋದೇ ಕಷ್ಟ. ಕಣ್ಣಿಗೆ ಕಾಣದಲ್ಲಿರ್ತಕ್ಕಂಥ ದೈವ ಸ್ವರೂಪವನ್ನು, ದೇವರ ರೂಪವನ್ನು ನಾವು ಕಣ್ಣಿಂದ ನೋಡಿಲ್ಲ, ಆದರೆ ಮೂರ್ತಿಯಲ್ಲಿ ನಾವು ಕಂಡಿದ್ದೇವೆ. ಆದರೆ ಈ ಬಸಪ್ಪ ಹಲವು ಕಷ್ಟ ಕಾರ್ಪಣ್ಯಗಳ ಹೋಗಲಾಡಿಸೋ ಜೊತೆಗೆ ಅತ್ಯಂತ ಜನಪ್ರಿಯತೆ. ರಾಜ್ಯಾದ್ಯಂತ ಹಲವು ಜಿಲ್ಲೆಗಳಿಗೆ ಈ ಬಸಪ್ಪ ಭೇಟಿ ಕೊಟ್ಟಿದೆ. ರುಮಾರಮ್ಮನ ಕೊಂಡೋತ್ಸವದಲ್ಲಂತೂ ಆ ಕೊಂಡೋತ್ಸವವನ್ನು ಅಚ್ಚುಕಟ್ಟಾಗಿ 2025 ಏಪ್ರಿಲ್ 23ರ ಕೊಂಡೋತ್ಸವವನ್ನು ಅದ್ಧೂರಿಯಾಗಿ ನಡೆಸ್ಕೊಟ್ಟವನೇ ನಮ್ಮ ಸೂನಗನಹಳ್ಳಿಯ ವರದರಾಜಸ್ವಾಮಿ ಬಸಪ್ಪ. ಯಾರೇ ತಪ್ಪು ಮಾಡಿರಲಿ ಅವರನ್ನು ಬಿಡಲ್ಲ. ಒಂದು ವೇಳೆ ಯಾವುದೋ ಒಂದು ವಿಸ್ಮಯ ಘಟನೆಗಳಿಗೆ ಹಲವು ಸಾಕ್ಷಿಯಾಗಿದೆ. ಒಬ್ಬ ಸೂತಕದ ವ್ಯಕ್ತಿ, ಅಂದರೆ ನಮ್ಮ ಹಳ್ಳಿ ಕಡೆ ಸೂತಕ ಅಂತ ಹೇಳ್ತೀವಿ, ಒಂದು ಕುಟುಂಬಕ್ಕೆ ಯಾವುದಾದರೂ ಒಂದು ಸೂತಕದ ಘಟನೆ ನಡೆದಿದ್ದರೆ ಅವರೇನು ತಪ್ಪು ಮಾಡಿದ್ದಾರೆ ಅವರ ಮನೆಯ ಬಳಿ ಹೋಗುತ್ತಾನೆ ನಮ್ಮ ಸೂನಗನಹಳ್ಳಿಯ ವರದರಾಜಸ್ವಾಮಿ ಬಸಪ್ಪ. ಅವರು ತಪ್ಪು ಕಾಣಿಕೆ ಕಟ್ಟುವವರೆಗೂ ಸಹ ಅಲ್ಲಿಂದ ಆ ಜಾಗವನ್ನು ಬಿಟ್ಟು, ಅಂದರೆ ಅವರ ಮನೆಯ ಸ್ಥಳವನ್ನು ಬಿಟ್ಟು ಹೋಗಲ್ಲ. ಎಂಥ ಅದ್ಭುತ ಅಲ್ವಾ? ಪ್ರಕೃತಿ, ವಿಸ್ಮಯ, ಪವಾಡ ಇವುಗಳಿಗೆ ಸಾಕ್ಷಿ ಸೂನಹಳ್ಳಿ ವರದರಾಜಸ್ವಾಮಿ ಬಸಪ್ಪನಿಗೆ ಹಲವು ಗ್ರಾಮದ ಜನರು, ಜಿಲ್ಲೆಯ ನಾನಾ ಭಾಗದ ಜನರು ಗುಡ್ಡಪ್ಪನನ್ನು ಆಯ್ಕೆ ಮಾಡುವುದಕ್ಕೋಸ್ಕರ ವರದರಾಜಸ್ವಾಮಿ ಬಸಪ್ಪನನ್ನು ಕರ್ಕೊಂಡು ಹೋಗ್ತಾರೆ. ಏನಾದರೂ ಒಂದು ತಪ್ಪು ಘಟನೆಗಳನ್ನು ನಡೆದರೆ ಅದಕ್ಕೆ ಪರಿಹಾರ ನೀಡು ಅಂತ ಅಂದ್ಬಿಟ್ಟು ವರದರಾಜಸ್ವಾಮಿ ಬಸಪ್ಪನನ್ನು ಕರೆದುಕೊಂಡು ಹೋಗ್ತಾರೆ. ನಮ್ಮ ಸೂನಹಳ್ಳಿಯ ಬಸಪ್ಪ ಈಗ ಒಂದು ವೇಳೆ ಯಾವುದೋ ಒಂದು ದೇವಾಲಯಕ್ಕೆ ಜಮೀನಿಗೆ ಒಂದು ಇತ್ಯರ್ಥ ಆಗಿರ್ತಕ್ಕಂತಹ ಜಮೀನಿನ ವಿಚಾರದಲ್ಲಿ ಇದ್ದ ವ್ಯಾಜ್ಯ ಅಂತ ಅಂದ್ಕೊಳ್ಳಿ, ಅಂದರೆ ನಾವು ಕೋರ್ಟ್ಗೆ ಹೋಗಾಡ್ತೀವಿ. ಆದರೆ ಈ ಬಸಪ್ಪ ಸ್ಥಳದಲ್ಲಿಯೇ ತನ್ನ ನ್ಯಾಯವನ್ನು ದೊರಕಿಸ್ಕೊಡ್ತಾರೆ, ಆ ಗಡಿ ರೇಖೆಗಳನ್ನು ಗುರುತಿಸ್ಕೊಡ್ತಾನೆ. ಎಂಥ ವಿಸ್ಮಯ! ಮಾನವರ ಕೈಯಿಂದ ಆಗದಂತಹ ಈ ದೇವರ ಸ್ವರೂಪದಲ್ಲಿರ್ತಕ್ಕಂಥ ನಮ್ಮ ವರದರಾಜಸ್ವಾಮಿ ಬಸಪ್ಪ ಮಾತು ಮಾತ್ರ ಬರಲ್ಲ ಅಷ್ಟೇ, ಎಲ್ಲ ಸನ್ನೆಗಳ ಮುಖಾಂತರ ನಾವು ಕೇಳಿಕೊಂಡಾಗ ಅದು ಉತ್ತರ ಕೊಡುವ ರೀತಿ ತುಂಬ ಅದ್ಭುತ ರೀ. ಇದನ್ನು ನೀವು ಕಣ್ಣಿಂದ ನೋಡಬೇಕು, ಇದನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ ಯಾವ್ದಾದ್ರು ಒಬ್ಬ ಕುಡ್ಕ ಪಕ್ಕದಲ್ಲಿ ಕೂತಿರಿ, ಇವನು ಕುಡ್ದವನೇ ಅಂದ್ಬಿಟ್ಟು ಅವ್ನು ಬಿಡಲ್ಲ. ಏನಾರು ತಪ್ಪು ಮಾಡಿದ್ರೆ ಬಿಡಲ್ಲ. ಏನಾರು ಸಾರ್ವಜನಿಕವಾಗಿ ತೊಂದರೆಯನ್ನು ಕೊಟ್ಟಿದ್ದಾನೆ ಅಂತ ನಾವೇನೇ ಜಡ್ಜ್ಮೆಂಟ್ ಏನು ತಗೊಳ್ಬೇಕು ಕಷ್ಟ ಅಂದಾಗ ಸೂನಗಳ್ಳಿ ಬಸಪ್ಪನ ಕರೆಸಿದ್ರೆ ಅದು ಪರಿಹಾರ ಸಿಗುತ್ತೆ ಅಂತ ಈಗ ಹಳ್ಳಿಗಳಲ್ಲಿ ಆಡು ಭಾಷೆಯಲ್ಲಿ ಇದು ಮಾತುಗಳು ಬರ್ತಾ ಇದೆ. ದೇವಾಲಯದ ವಿಚಾರಗಳು, ಒಕ್ಕಲುತನದ ವಿಚಾರ, ಗುಡ್ಡಪ್ಪನ ಆಯ್ಕೆಯ ವಿಚಾರ, ಕೊಂಡ ನಡೆಯುವ ಉಸ್ತುವಾರಿ, ಎಷ್ಟೆಲ್ಲ ಕೆಲಸ.
ಅದೇ ರೀತಿ ಸೂನಹಳ್ಳಿಯ ಬಸಪ್ಪ ಹಾಗೂ ಉರುಮಾರಮ್ಮ ದೇವಾಲಯಕ್ಕೆ ಅವಿನವ ಭಾವ ಒಂದು ಅಂದರೆ ಐತಿಹಾಸಿಕ ಪುರಾಣ ಪ್ರಸಿದ್ಧ ಕಥೆಗಳಿವೆ. ಇಲ್ಲಿ ಯಾವುದೇ ಒಂದು ಕಾರ್ಯ ನಡಿಬೇಕಾದರೆ ಅಲ್ಲಿಗೂ ಇಲ್ಲಿಗೂ ಸಹ ಒಂದು ಸಂಬಂಧ ಇದೆ ಅಂತ. ಆದರೆ ಎರಡು ಬಾರಿ ಈ ಕೊಂಡೋತ್ಸವದಲ್ಲಿ ಉರುಮಾರಮ್ಮ ಮಹಾದೇವಮ್ಮ ಹಬ್ಬ ಆಗಿ ನೂರಾರು ವರ್ಷಗಳಿಂದ ಆಗಿತ್ತಂತೆ. ಅದನ್ನು 2022-25ರಲ್ಲಿ ಇದೇ ನಮ್ಮ ಸೂನಹಳ್ಳಿ ಬಸಪ್ಪನ ನೇತೃತ್ವದಲ್ಲಿ, ಅಂದರೆ ಮುಂದಾಳತ್ವದಲ್ಲಿ ಕೊಂಡವನ್ನು ಹಾಯಿಸುವಂಥ ಒಂದು ವಿಚಾರವಾಗಿ ಅತ್ಯಂತ ಸುಲಲಿತವಾಗಿ ಕೆಲಸ ಕಾರ್ಯಗಳಾಗಿವೆ. ನೀವೇನಾರ ಒಂದು ಇತ್ತೀಚೆಗೆ ನಾನು ಹಲವಾರು ವಿಚಾರಗಳನ್ನ ಹೇಳಿದ್ದೀನಿ. ಯಜಮಾನ್ತನ ಸಮಸ್ಯೆ ವಿಚಾರ ಆಗಿರ್ಬೋದು, ದೇವಾಲಯಗಳಲ್ಲಿ ನಾನು ಪೂಜಾರಿ ನಾನು ಪೂಜಾರಿ ಅಂತ ಕಿತ್ತಾಡೋರಾಗಿರ್ಬೋದು, ಈಗ ಒಂದು ದೇವರಿಗೆ ಒಬ್ಬ ಗುಡ್ಡಪ್ಪ ಬೇಕು, ಗುಡ್ಡಪ್ಪನ ಆಯ್ಕೆ ಮಾಡುವ ವಿಚಾರವಾಗಿರ್ಬೋದು, ಈಗ ದೇವಾಲಯ ಮತ್ತು ಜಮೀನಿನ ವಿಚಾರವಾಗ್ಬೋದು. ಇವೆಲ್ಲ ನಿವಾರಣೆಗೆ ಹಲವು ಒಂದು ಏನಂತ ಹೇಳ್ಬೋದು ಅಂದರೆ ಕೋರ್ಟ್ನಲ್ಲಿ ತೆಗೆದುಕೊಳ್ಳತಕ್ಕಂಥ ನಿರ್ಣಯಗಳು ಇನ್ನೂ ತಡ ಆಗಿದೆ ಅಂತಂದರೆ ಕೆಲವು ಜಮೀನಿನ ವಿಚಾರದಲ್ಲಿ ಅಥವಾ ದೇವಾಲಯಕ್ಕೂ ಮತ್ತು ರೈತರಿಗೂ ಸಂಘರ್ಷ ಉಂಟಾದರೆ ಜಮೀನು, ದೇವಾಲಯದ ಜಮೀನು ಎಲ್ಲಿಗಂಟ, ರೈತರ ಜಮೀನು ಎಲ್ಲಿಂದ ಖರೀದಿ ಆಗೋದು ನಮ್ಮ ಸೂನಹಳ್ಳಿ ಬಸಪ್ಪನಂತ ಆಡುಭಾಷೆಯಲ್ಲಿ ಹೇಳ್ತಾರೆ. ನಿಜಕ್ಕೂ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಸೂನಗನಹಳ್ಳಿ ಗ್ರಾಮದ ಬಸಪ್ಪನ ಪವಾಡವನ್ನು ಬಲ್ಲವರ್ಯಾರು? ಸೂನಗನಹಳ್ಳಿ ವರದರಾಜಸ್ವಾಮಿ ಬಸಪ್ಪನ ವಿಚಾರವನ್ನು ಹಲವು ವಿಸ್ಮಯ ಘಟನೆಗಳನ್ನು ನಾವು ಹೇಳ್ತೇ ಹೋಗ್ತಾ ಇದ್ದರೆ ಒಂದು ರಾತ್ರಿ ಸಿಗೋದು, ಒಂದು ದಿವಸ, ಒಂದು ಕಾಲಾವಕಾಶದಲ್ಲಿ ಮುಗಿಸೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನೀವು ದೇವಾಲಯದ ಸಿಬ್ಬಂದಿಯ ಜೊತೆಗೆ ಆ ಬಸಪ್ಪನ ವಿಚಾರದ ಕಾರ್ಯ ತಿಳಿದಿರೋರ ಹತ್ರ ಹೋದರೆ ನಿಮಗೆ ಹಲವು ಕಣ್ಣಿಂದ ನಡೆದಂಥ ಕಥೆಗಳೆಲ್ಲ, ವಿಸ್ಮಯ ಘಟನೆಗಳ ಹಲವು ವಿಚಾರಗಳು ನಿಮ್ಮ ಗಮನಕ್ಕೆ ಬರ್ತವೆ. ಇದನ್ನು ನೀವು ಪರೀಕ್ಷೆ ಮಾಡಬೇಕಾ? ಸೂನಹಳ್ಳಿ ಗ್ರಾಮಕ್ಕೆ ಹೋಗಿ ಅಲ್ಲಿಯ ಒಂದು ಯಜಮಾನುಗಳನ್ನ ಕೇಳಿ ನೋಡಿ, ನಮ್ಮ ಸೂನಹಳ್ಳಿ ಬಸಪ್ಪನ ಹಲವು ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ದಾನಂತಲ್ಲ, ಹಲವು ವಿಚಾರಗಳ ವಿಚಾರದಲ್ಲಿ ಅದಕ್ಕೆ ಪರಿಹಾರ ಸೂತ್ರ ಕಂಡಿದ್ದಾನಂತಲ್ಲ. ಸ್ವಾಮಿ ಬಸಪ್ಪ ಗುಡ್ಡಪ್ಪನ ಆಯ್ಕೆ ಮಾಡಿತ್ತಂತೆ, ಯಜಮಾನನ ಆಯ್ಕೆ ಮಾಡೋದಂತೆ, ಜಮೀನುಗಳನ್ನು ಇಲ್ಲಿವರೆಗೆ ದೇವಾಲಯ ಮತ್ತು ರೈತರಿಗೆ ಇರತಕ್ಕಂಥ ಸಮಸ್ಯೆಗಳನ್ನ ಪರಿಹಾರ ಮಾಡಿದೆಯಂತೆ. ಇನ್ನೂ ಹತ್ತು ಹಲವು ಘಟನೆಗಳಿಗೆ ಸಾಕ್ಷಿಯಾಗಿದೆ. ಒಮ್ಮೆ ನಿಮ್ಮ ಬಾಯಿಂದ ಹೇಳಿ ಅಂತ ಕೇಳಿದ್ರೆ ಅವರು ಮಾತನಾಡುವಾಗಲೇ ಒಂದು ರೀತಿಯ ವಿಸ್ಮಯ. ಸೂನಗನಹಳ್ಳಿಯ ಬಸಪ್ಪ ಹಲವು ಕೆಲಸ ಕಾರ್ಯಗಳನ್ನು ಮಾಡಿದ್ದಾನೆ. ಹಲವು ಯಾವುದೇ ಒಂದು ವಿಚಾರ, ಕೆಲಸ ಕಾರ್ಯ ಅಂತಂದರೆ ಇಲ್ಲಿ ಏನಪ್ಪ ಅಂತಂದರೆ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ದಾನೆ. ಗ್ರಾಮಾಂತರ ಪ್ರದೇಶದ ಹಲವು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಟ್ಟಿದ್ದಾನೆ ಸೂನಗನಹಳ್ಳಿಯ ವರದರಾಜಸ್ವಾಮಿ ಬಸಪ್ಪ. ಇಂಥ ಹತ್ತು ಹಲವು ಘಟನೆಗಳೆಲ್ಲ ನೂರಾರು ಘಟನೆಗಳಿಗೆ ಸಾಕ್ಷಿ ವರದರಾಜಸ್ವಾಮಿ ಬಸಪ್ಪ. ಸೂನಗನಹಳ್ಳಿಯ ಗ್ರಾಮಕ್ಕೆ ಹೋಗಿ ಪೂಜೆ ಸಲ್ಲಿಸಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅದೇ ರೀತಿ ನಿಮಗೆ ಗುಡ್ಡಪ್ಪ ಬೇಕಾ? ಅಥವಾ ಯಾವುದೋ ಒಂದು ಸಮಸ್ಯೆ ಆಗಿದೆಯಾ? ಪೂಜಾರಿಗಳ ಸಮಸ್ಯೆ ಆಗಿದೆಯಾ? ಯಾರು ಪೂಜಾರಿ, ಯಾರು ಗುಡ್ಡಪ್ಪ, ಯಾರು ಯಜಮಾನ ಅಂತ ಅನ್ಬೇಕಾ? ಆಯ್ಕೆ ಮಾಡಬೇಕಾ? ಸೂನಹಳ್ಳಿ ವರದಸ್ವಾಮಿ ಬಸಪ್ಪ ಇಂಥ ನೂರಾರು ಘಟನೆಗಳಿಗೆ, ಹತ್ತು ಹಲವು ಘಟನೆಗಳಿಗೆ ಸಾಕ್ಷಿಯಾಗಿದ್ದಾನೆ. ಅದೇ ರೀತಿ ಸಮಸ್ಯೆ ಪರಿಹಾರ ಮಾಡಿದ್ದಾನೆ. ಈ ಒಂದು ಪವಾಡ ಮತ್ತು ಕಣ್ಣಿಂದ ನಡೆದಿರತಕ್ಕಂಥ ಹಲವು ಘಟನೆಗಳಿಗೆ, ವಿಸ್ಮಯಗಳಿಗೆ ಸಾವಿರಾರು ಜನರು ಸಾಕ್ಷಿಯಾಗಿದ್ದಾರೆ. ಬಂಡಿ ಉತ್ಸವ ಆಗಿರ್ಬೋದು, ಬಂಡಿ ಉತ್ಸವದ ನೇತೃತ್ವ ಆಗಿರ್ಬೋದು, ಯಾರ ಬಂಡಿ ಕಟ್ಟಬೇಕು ಅಂತ ಹೇಳುವುದೇ ಆಗಿರ್ಬೋದು, ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲಿ ನಮ್ಮ ಸೂನಹಳ್ಳಿ ಬಸಪ್ಪ ಅತ್ಯಂತ ಜನಪ್ರಿಯ ದೇವತೆಗಳಲ್ಲಿ ಒಬ್ಬ ಅಂತಂದರೆ ತಪ್ಪಾಗಲಾರ್ದು. ಇಂಥ ವಿಸ್ಮಯ ಕಣ್ಣಿಂದ ನೋಡುವಂತಹ ಕತೆಗ, ಕಣ್ಣಿಂದ ನಾವು ಓದಿ ತಿಳಿದುಕೊಳ್ಳುವಂಥ ಕತೆಗಳೇ ಬೇರೆ, ಕಣ್ಣಿಂದ ನಡೆಯುವಂಥ, ಕಣ್ಣ ಎದುರಿಗೆ ನಡೆಯುವಂಥ ಘಟನೆಗಳೇ ಬೇರೆ. ಅಂಥ ಕಣ್ಣೆದುರಿಗೆ ನಡೆಯುವ ಘಟನೆಗಳಿಗೆ ಸಾಕ್ಷಿ ನಮ್ಮ ಸೂನಹಳ್ಳಿ ವರದಸ್ವಾಮಿಯ ಬಸಪ್ಪ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅದೇ ರೀತಿ ಹಲವು ವಿಸ್ಮಯ ಘಟನೆಗಳನ್ನ, ಹಲವು ದೇವರ ಬಗ್ಗೆ ವಿಚಾರವನ್ನು, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ರಾಜಕೀಯ ಹಲವು ವಿಶ್ಲೇಷಣೆಗಳನ್ನು ನಿಮ್ಮ ಮುಂದೆ ತರೋಕ್ಕೆ ಹಲವಾರು ಪ್ರಯತ್ನಗಳನ್ನು ಮಾಡ್ತೀವಿ. ನೀವು ಈ ಹೊಸ ಪ್ರತಿಭೆಗಳು ಒಂದು ಪ್ರಯತ್ನವನ್ನು ನೀವು ಸಫಲತೆ ಕಾಣಬೇಕಾದ್ರೆ ಯೂಟ್ಯೂಬ್ ಚಾನಲ್ಗೆ ಹೋಗಿ @janataparivar@gmail.com ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ಇನ್ನೂ ಒಂದು ಒಳ್ಳೆಯ ವಿಚಾರವಾಗಿ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಅವರು ಈ ಒಂದು ಹೊಸ ಪ್ರಯತ್ನವನ್ನು ನೀವು ಇಲ್ಲಿಯವರೆಗೂ ಯಶಸ್ವಿಯಾಗಿ ನಮಗೆ ಬೆಂಬಲವನ್ನು ನೀಡಿದ್ದೀರಿ. ಇದಕ್ಕೆಲ್ಲ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.